ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಹಾಗೂ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ, ಗೃಹ ಸಚಿವರಾದಂಥ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ, ಇಂಧನ ಸಚಿವರಾದಂಥ ಮಾನ್ಯ ಕೆ ಜೆ ಜಾರ್ಜ್ ಅವರ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಶ್ರೀ ಗೋವಿಂದರಾಜ್ ಅವರ, ಶಾಸಕ ಮಿತ್ರರಾದಂಥ ಎ ಸಿ ಶ್ರೀನಿವಾಸ್ ಅವರ, ಶ್ರೀ ರಿಜ್ವಾನ್ ಅರ್ಷದ್ ಅವರ, ಗೃಹ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಉಮಾಶಂಕರ್ ಅವರ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ಸಂಪತ್ ರಾಜ್ ಅವರ, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದಂಥ ಶ್ರೀ ಅಲೋಕ್ ಮೋಹನ್ ಅವರ, ನಗರ ಪೊಲೀಸ್ ಆಯುಕ್ತರಾದಂಥ ಶ್ರೀ ದಯಾನಂದ್ ಅವರ, ವ್ಯವಸ್ಥಾಪಕ ನಿರ್ದೇಶಕರು ಪೊಲೀಸ್ ವಸತಿ ನಿಗಮ ಇದರ ಎಂ ಡಿ ಆದಂಥ ಕೆ ರಾಮಚಂದ್ರ ರಾವ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ, ಎಲ್ಲ ಪೊಲೀಸ್ ಅಧಿಕಾರಿಗಳೇ, ಮಾಧ್ಯಮದ ಗೆಳೆಯರೇ, ಇವತ್ತು ಬೆಂಗಳೂರು ನಗರದಲ್ಲಿ ನಾಲ್ಕು ಪೊಲೀಸ್ ಕಟ್ಟಡಗಳನ್ನ ಉದ್ಘಾಟನೆ ಮಾಡಿದ್ದೇವೆ. ಚಾಮರಾಜಪೇಟೆನಲ್ಲಿ ಒಂದು, ಕಬ್ಬನ್ ಪಾರ್ಕ್ನಲ್ಲಿ ಒಂದು, ಮೂರನೇದು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್, ನಾಲ್ಕನೇದು ಈ ಪುಲಕೇಶಿ ನಗರದಲ್ಲಿ ಪೊಲೀಸ್ನವರ ವಸತಿ ಕಟ್ಟಡಗಳು. ಇವು ನಾಲ್ಕನ್ನ ನಾನು ಮತ್ತು ನಮ್ಮ ಸಚಿವ ಮಿತ್ರರು, ಪೊಲೀಸ್ ಅಧಿಕಾರಿಗಳು, ಶಾಸಕರು ಎಲ್ಲರೂ ಸೇರಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಯಾವುದೇ ಸರ್ಕಾರದಲ್ಲಿ ಪೊಲೀಸ್ ಇಲಾಖೆ ಒಂದು ಪ್ರಮುಖವಾದಂತಹ ಇಲಾಖೆ. ಯಾಕಂದ್ರೆ ಪ್ರತಿ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥವ್ರು ಪೊಲೀಸ್ನವರು. ಪೊಲೀಸ್ ಇಲಾಖೆ ಚೆನ್ನಾಗಿ ಕೆಲಸ ಮಾಡಿದ್ರೆ, ಜನಪರವಾಗಿ ಜನಸ್ನೇಹಿಯಾಗಿದ್ರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ.
ನೆಟ್ವರ್ಕ್ ಬರ್ತೈತಲ್ಲ ಇದು ಆಫ್ಲೈನ್.
ಸರ್ಕಾರನೂ ಕೂಡ
ರೈಸ್ ಆಗುತ್ತೆ.
ನಿಶ್ಚಿಂತೆಯಿಂದ ಬೇರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ.
ಸೌಂಡ್ ರೈಸ್ ಆಗುತ್ತಾ?
ಹಾಗಾಗಿ ಕಾನೂನಿನ ಮತ್ತು ಸುವ್ಯ ಸುವ್ಯವಸ್ಥೆ
ಸಿಗ್ನಲ್ ತಗೊಳ್ಳಿ, ಇಲ್ಲಾಂದರೆ ಆ ಥರ ಹೋಗುತ್ತೆ.
ಸರಿಯಾಗಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಪೊಲೀಸ್ನವ್ರಿಗಿರ್ತದೆ. ಇವತ್ತು ಜನಸಂಖ್ಯೆ ಬೆಳೀತಾ ಇದೆ. ಜನಸಂಖ್ಯೆ.